ಹಾಯ್ ಫ್ರೆಂಡ್ಸ್, ಇವತ್ತು ಗುಮ್ಮ ಗುಮ್ಮಿದು ಇದರದ್ದು ದಿನಕ್ಕೊಂದು ದೆವ್ವದ ಕಾಮಿಡಿ ಕತೆ ಇವತ್ತೆರಡು ಬಿಡ್ತೀನಿ ರೀ. ಯಾಕಂದ್ರೆ ನೆನ್ನೆದು ಇವತ್ತೊಂದು ಎರಡು ಸೇರಿ ಎರಡು ಬಿಡ್ತೀನಿ ರೀ. ಯಾಕಂದ್ರೆ ಲಾಂಗ್ ವಿಡಿಯೋದು ಎರಡು ಬಿಟ್ಟಿನಿ, ಮತ್ತು ದೆವ್ವದ್ದು ನೆನೆದು ಬಿಟ್ಟಿರ್ಲಿಲ್ಲಲ್ಲ, ಅದಕ್ಕೆ ಇವತ್ತು 10 ಗಂಟೆ ಒಳಗೊಂದು ಮತ್ತು 11 ಗಂಟೆ ಒಳಗೊಂದು ಎರಡು ವಿಡಿಯೋ ಕಂಟಿನ್ಯೂಸ್ ಆಗಿ ಬಿಡ್ತೀನಿ ರೀ.
ತಿಂದು ತಿಂದು ತಿರುಗಬಾರ್ದು, ಮಂದಿ ಮಾತ ಕೇಳಬಾರ್ದು. ಈ ಸುಂದ್ರ ನಂಗೆ ನಿಯತ್ತಕ್ ಬಾಳೋಕೆ ಯಾರ ಕೈಲಾಗಲ್ಲ, ಈ ಸುಂದ್ರನೇ ಗ್ರೇಟ್ ಅಂತ.
ಅಯ್ಯ ಈ ಹುಡುಗ ಏಟ್ ಚಂದವನೇ, ಇವನೊಂದು ಲವ್ ಮಾಡ್ಬೇಕಲ್ಲ, ಹೆಂಗಾರು ಮಾಡಿ ಲವ್ ಮಾಡ್ಬೇಕಲ್ಲ, ಏನು ಮಾಡಲಿ, ಹೆಂಗ್ ಲವ್ ಮಾಡಲಿ? ನಾನು ಕರಿದೇವ ಕರಿಗುಮ್ಮಿ, ನನ್ನ ಯಾರು ಮದುವೆ ಆಗಲಿಲ್ಲ, ಅದಕ್ಕೆ ನಾನೇ ಸೂಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಅದಕ್ಕೆ ಇವನ್ ಮ್ಯಾಗ ಲವ್ ಆಗ್ಬಿಟ್ಟೈತೆ, ಕ್ರಶ್ ಆಗ್ಬಿಟ್ಟೈತೆ. ಇವನ್ ಮುಂದೆ ಹೋಗೇ ಹೋಗ್ತೀನಿ, ವಿಶ್ವ ಸುಂದರಿ ರೂಪ ತಗೊಂಡು ಹೋಗ್ತೀನಿ, ಇವನನ್ನ ಬೇಟಕ್ಕಂತೀನಿ. ಈ ಗೆಟಪಲ್ಲಿ ಬಂದೀನಿ, ಕರಿಗುಮ್ಮಿ ಈಗ ಬೆಳ್ಳಗಾಗಿ ಬಂದೀನಿ. ಊರ್ ಜನಕ್ಕೆ ಮಾತ್ರ ಬೆಳ್ಳಕ್ಕೆ ಕರ್ರ ಕಾಣಿಸ್ತೀನಿ, ಈ ಸುಂದ್ರಂಗೆ ಮಾತ್ರ ಬೆಳ್ಳಕ್ಕೆ ಕಾಣಿಸ್ತೀನಿ. ಇವನ್ ನಾನು ಲವ್ ಮಾಡಲೇಬೇಕು. ಮೊನ್ನೆ ಗುಮ್ಮಿ ಹತ್ರ ಇದ್ದಾಗ ಎಲ್ಲ ನಾನು ಸೈಡಾಗಿ ನಿಂತ್ಕೊಂಡು ನೋಡೀನಿ, ಈತ ಅಂದರೆ ನಂಗೆ ಇಷ್ಟ, ಇವನನ್ನು ಲವ್ ಮಾಡ್ತೀನಿ. ಹಾಯ್ ಮೆರ್ರಿ ಹ್ಯಾಂಡ್ಸಮ್ ಮಿರ್ರ, ನಮ್ದಕ್ಕೆ ಈ ಕಡೆ ತಿರುಗಿ ನೋಡಿ, ನಿಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟಿದೆ ನಮಗೆ, ನಿಮ್ದಕ್ಕೆ ಲವ್ಗೆ ಮಾಡ್ತೀರಾ?
ಅಲ್ಲಲ್ಲ, ಯಾವ್ದೋ ಪಿಗರ್ ನನ್ನ ಹತ್ರ ಬಂದ್ಬಿಟ್ಟ ಲವ್ you ಅಂತ ಐತಿ. ಅಯ್ಯ, ಯಾರು ನೀನು? ನೀನು ನೋಡ್ತಿದ್ರೆ ಪಾತಿ ಹಾಕೊಂಡ್ ಕಡೆಯವ್ರು ಅನ್ಸುತ್ತಲ್ಲ, ನೀನ್ ಪಾತಿ ಹಾಕೊಂಡ್ ಕಡೆಯೋದಲ್ಲ. ಅಯ್ಯ, ಯಾರು ನೀನು? ನಿನ್ ಹೆಸರೇನು?
ನನ್ನ ಹೆಸರು ಬಿಳಿ ಮಾರಿ. ಹೆಂಗಿದೆ ಹೆಸರು?
ಇದು ಯಾವಾಗ ಇವೆಲ್ಲ ಯಾವ್ಯಾವ ತರ ಹೆಸರು ಇಟ್ಕೊಂಡ್ಬಿಟ್ಟವೆ? ಪಾತಿ ಹಾಕೊಂಡ್ ನಿಂಗೆ ಗೊತ್ತಾ? ಪಾತಿ ಹಾಕೊಂಡ್ ಮಾತಾಡ್ತೀಯಲ್ಲಿ ಚತುರ್ಬಿಲಿ ಬಿಳಿ ಮಾರಿ. ಯಾರು ನೀನು? ಏನು ನಿನ್ನ ಹೆಸರು? ನಿಜವಾಗ್ಲೂ ಬಿಳಿ ಮಾರಿನಾ? ನಂಗೆ ನಗು ಬರ್ತೈತಿ ನಿನ್ನ ಹೆಸರು ಕೇಳಿದ್ರೆ.
ಸುಂದ್ರ, ಇದು ಯಾವಳೆಲ್ಲ ಕರ್ಗವಳೆ ಕರಿಮರಿ? ಯಾವಳಲ್ಲಿ ಇವಳು? ಯಾವಳ ಕರ್ಕೊಂಡ್ ಬಂದಿಯಲ್ಲ, ಯಾವಳಲ್ಲಿ ಇವಳು? <laughs> ನಂದೆರಡು ಬಣ್ಣ ಕಾಣಕ್ಕಿಲ್ಲ, ಅವನಿಗೆ ಮಾತ್ರ ಬೆಳ್ಳ ಕಾಣಿಸ್ತೀನಿ, ಊರಲ್ಲಿರೋರ್ಗೆಲ್ಲ ಕರ್ರಗ ಕಾಣಿಸ್ತೀನಿ. ನಾನ್ ಗೊತ್ತಲ್ಲ, ನಾನ್ ಗೊತ್ತಲ್ಲ, ಕರ್ರಿ ಮರ್ರಿ ಕರ್ರಿ ಮರ್ರಿ.
ಅಲ್ರಿ ಅತ್ತೆ, ಈಟ್ ಬೆಳ್ಳಗೆ ಬೆಳ್ಳಗೆ ಗೊಂಬೆ ಇದ್ದಂಗ ಅವಳೆ, ಇವಳನ್ನ ಕರಿಮಾರಿ ಅಂತ ಇರತ್ತೆ. ನಿಂಗೆ ಯಾಗಾರು ಮನ್ಸು ಬರ್ತತೆ. ಹೇಳು ಚಂದವಳೆ ನೋಡು, ದಂತದ ಗೊಂಬೆ ಇವಳು, ದಂತದ ಗೊಂಬೆ.
ನಂಗೆ ತುಂಬಾ ಅಳು ಬರ್ತಿದೆ ಸುಂದ್ರ, ನೋಡು ನನ್ನನ್ನ ಕರಿಮರಿ ಕರಿಮರಿ ಅಂತಾರೆ. ನಾನು ಎಷ್ಟು ಬೆಳ್ಳಗಿದ್ದೀನಿ, ನೀನು ಲವ್ ಮಾಡ್ತಿರೋದ ಆಂಟಿಗೆ ಒಂಚೂರು ಇಷ್ಟ ಇಲ್ಲ ಅನ್ಸುತ್ತೆ ಕಣೋ, ಅದಕ್ಕೆ ಈ ತರ ಮಾತಾಡ್ತಿರ. ನಿನಗೂ ನಾನು ಇಷ್ಟ ಇಲ್ವೇನೋ ಸುಂದ್ರ? ಏ ಏ ಸುಂದ್ರ, ಆಕೆ ಕರಿಮರಿ ಕಲ ನೋಡಲ್ಲ, ಅವಳು ಕರ್ರಗವಳೆ, ಅಲ್ಲಿ ಕಿರಿತೀರ ನೋಡಲ್ಲ, ಅಲ್ಲಿ ಕಿರಿತೀರ, ಹೆಂಗ್ ಕಿರಿಯಕತ್ತಾಳ ಯಪ್ಪ ಅವಳೆಲ್ಲ. ಅವಳೆಲ್ಲ ಬಿಟ್ಟು ಬಾಡಿ ಎಲ್ಲ ಕರ್ಗ ಆಯ್ತಲ್ಲ, ಇಂಥವಳೆಲ್ಲ ಲವ್ ಮಾಡಕತ್ತಿಲ್ಲ, ಯಾವಳಲ್ಲಿ ಇವಳು? ಯಾರಲ್ಲ ಇವಳು?
ಅದೇ ಈ ತರ ಮೋಸ ಮಾಡಬಾರ್ದು ಕಣತ್ತೆ. ಆ ಹುಡುಗಿ ಹುಡುಗಿನ ನಾನು ಒಪ್ಕೊಂಡವಳೆ ಅಂತ ಹೇಳಿ ಈ ತರ ಮೋಸ ಮಾಡೋದು. ಹಾ, ಅವಳು ಕರ್ಗೋಳೆ ಬೆಳ್ಗೋಳೆ ಅನ್ಕೊಂಡು ಆಕಿ ಏಟ್ ಬೆಳ್ಳಗೋಳೆ ನೋಡು, ದಂತದ ಗೊಂಬೆ ಇದ್ದಂಗೆ ಅವಳೆ, ನೀನ್ ಕರ್ಗೋಳೆ ಕರ್ಗೋಳೆ ಅಂತೀಯ. ನಿನಗೆಲ್ಲ ಕಣ್ ಸರಿ ಇಲ್ಲ, ಅವ ಹೋಗಿ ಕಣ್ ಚೆಕ್ ಮಾಡಿಸ್ಕ.
ಏ ಇರು ಇರು, ಬೇಕಾರೆ ನಮ್ಮ ಊರಲ್ಲಿರೋರೆಲ್ಲರನ್ನು ಕರಿತೀನಿ, ಕೇಳುವಂತೆ ಅವಳು ಬೆಳಗೋಳ ಕರ್ಗೋಳ ಅಂತೇಳಿ. ಅವಳು ಕರಿ.
ಮಾರಿಕಲ ಕರಿದುಲಿ ಹೆಂಗವಳೆ ನೋಡಲಾಕಿ. <laughs> ಒಂದೇ ಮುಖದ ಎರಡು ಬಣ್ಣಗಳು, ಇವಳಿಗೆ ಇವನ್ಗೆ ಬೆಳ್ಳಿಗೆ, ಅವಳಿಗೆ ಕರ್ರಿಗೆ, ನಾವ್ ಹೆಂಗೆ? <laughs>
ನೀವು ಅಳ್ಬೇಡ್ರಿ ಅಳ್ಬೇಡ್ರಿ, ಬಿಳಿ ಮರ ಬಿಳಿ ಮರ ಮರ ಅಳ್ಬೇಡ್ರಿ. ನಿಮ್ಮ ಹೆಸರು ಹೇಳಕ್ಕೂ ನಂಗೆ ಒಂಥರ ಬೇಜಾರಾಗ್ತೈತ್ರಿ. ನೀವು ಹಿಂಗೆ ಅಳ್ತಿರೋದ್ ನನ್ನ ಕೈಯಾಗ ನೋಡಕ್ ಆಗ್ತಿಲ್ರಿ. ಬ್ಯಾಡ್ರಿ, ಅಳ್ಬೇಡ್ರಿ ಅಳ್ಬೇಡ್ರಿ.
ನೋಡ್ರಿ ನಾನು ಎಷ್ಟು ಚೆನ್ನಾಗಿದ್ದೀನಿ, ನಾನು ನೋಡಿ ಊರ್ ಮಂದಿ ಎಲ್ಲ ಕರ್ಗೆ ಇದ್ದೀರಾ ಅಂತಾರೆ. ಯಾಕಂದ್ರೆ ನಾನು ನಿನ್ನನ್ನು ಮದುವೆ ಆಗ್ತಿರೋದು ಯಾರಿಗೂ ಇಷ್ಟ ಇಲ್ಲ ಕಣ್ರಿ, ಅದಕ್ಕೆ ನಾನು ಕರ್ಗಿದ್ದೀನಿ ಅಂತ ಹೇಳ್ತಾರೆ. ನಾನು ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದೀನಿ ಗೊತ್ತಾ? ನಿಮ್ಮನ್ನ ನಾವು ಒಂದು ವಾರ ತವಿಂದ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನೀವು ಎಷ್ಟು ಖುಷಿ ಖುಷಿಯಾಗಿರ್ತೀರ. ನಿಮ್ಮನ್ನು ಲವ್ ಮಾಡಬೇಕು ಅಂತ ಬಂದ್ರೆ ಈ ಥರ ನಾವು ಅವಮಾನ ಮಾಡೋದು ನನಗೆ.
ತಲೆ ಮೇಲೆ ತಲೆ ಬೀಳಿ ಊರ್ ಮಂದಿ ಎಲ್ಲ ಯಾರು ಹೇಳಿ ನಾನು ಒಪ್ಪಕ್ಕಿಲ್ಲ. ಅವ್ನು ನಮ್ಮಪ್ಪ ನಮ್ಮವ್ವ ಬಂದು ಕೊನೆಯ ಕೇಳೋರು ಅಂದ್ರೆ ನಾನು ಒಪ್ಪಕ್ಕಿಲ್ಲ. ನಾನು ನಿನ್ನ ಮದುವೆ ಆಗ್ತೀನಿ, ನಿನ್ನ ಮದುವೆ ಆಗ್ತೀನಿ.
ಏ ಏ ಪಾತಿ, ಇನ್ನಾವ್ರಪ್ಪ ಸಾವ್ಕಾರ, ಹಲೋ ಇಸ್ಪಟ್ ಸಾವ್ಕಾರ, ಬಾರಲ್ಲ ಇಲ್ಲಿ ಒಂಚೂರು. ನೀನ್ ಯಾಕೆ ಬಂದೆ ಬಿಲ್ಡಪ್? ನಾನ್ ಕೂಗಿದ್ದ ಅವ್ರಿಬ್ರು ಅಂತಾನೆ, ನೀನ್ ಯಾಕೆ ಬಂದೆ?
ನೆಕ್ಸ್ಟ್ ನನ್ನ ಎಲ್ಲ ಕೂಗೋದು, ಏ ಬಿಲ್ಡಪ್ ಜಯಮ್ಮ ಬಾರೆ ಅಕ್ಕ ಅಂತ ಕತ್ತಿಲ್ಲ. ನಿಮ್ಗೆ ಏನೇ ಕ್ಲಾರಿಟಿ ಬೇಕಾದ್ರೆ ಈ ಜಯಮ್ಮನೇ ಬೇಕು, ನನಗೆ ಗೊತ್ತೈತಿ, ಅದಕ್ಕೆ ನಾನು ಬಂದೆ.
ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನಾದ್ರೂ ಹುಚ್ಕೆ ಹಿಚ್ಕೆ ಹಿಡ್ದಿದೆ? ನಮ್ದಕ್ಕೆ ಕೆಲಸದ ಮಾಡ್ತಾ ಇದ್ರೆ ನಿಮ್ದಕ್ಕೆ ಲಕ್ಷ್ಮೀದು ಅಂತ ಹೋದ್ರೆ ನಮ್ಮದು ಅಮ್ಮದು ಬಂದು ನಮಗೆ ಬಾರ್ಗೆದು ತಗೊಂಡು ಹೊಡಿಯಲ್ಲ, ಚಪ್ಲಿದು ತಗೊಂಡು ಹೊಡಿಯಲ್ಲ, ನಿಮ್ದಕ್ಕೆ ಹರ್ತಾಗೆ ಆಗುತ್ತಾ ಆಗಲ್ಲ? ಲೇ ಪಾತಿ ಜಯಮ್ಮ, ನೀವು ಬಂದಿದ್ದು ಒಳ್ಳೇದಾಯ್ತು ನೋಡ್ರಿ. ನನ್ಗೆಲ್ಲ ಹುಚ್ಚಿಡ್ದಿರೋದು ಕಣೆ, ಈ ಸುಂದ್ರಂಗ್ ಹುಚ್ಚಿಡ್ದೈತಿ ನೋಡ್ರಿ. ಅವಳು ಯಾವ ಕಲರ್ ಅವಳೆ ನೋಡ್ರಿ, ಅಲ್ಲಿ ನಿಂತಿರೋಳು ಬೆಳ್ಳಗವಳ ಕರ್ಗವಳ ಹೇಳ್ರಿ. ಅವಳು ಕರ್ಗೆ ಅಲ್ವೇನ್ರಿ ಇರೋದು? ಆ ಕರಿ ಮಾರಿ ಕಣೆ, ಯಾವ್ದೋ ದೆವ್ವನ ಗುಮ್ಮಿನ ಇರಬೇಕು. ಬಂದ್ಬಿಟ್ಟು ಅವಳ ಸುಂದ್ರ ನಾಟಕ ಇಸ್ಕೊಬಿಟ್ಟವಳೆ ಕಣೆ ನೋಡ್ರಿ.
ಏನಾವಿದ್ರಾಗೆಲ್ಲ ನೋಡಿ ಹೇಳ್ಬಿಡ್ತೀವಿ. ನಾವು ಒಂಥರ ಎಲೆ ಅಡಿಕೆ ಸಸ್ರ ಹೇಳ್ದವ್ರು, ಎಲೆ ಅಡಿಕೆ ಅಗದು ಉಗಿಯೋರು ನಾವು. ಎಲ್ಲ ಕೆಂಪುದ ಬಣ್ಣ ಯಾವುದು, ಎಲೆ ಅಡಿಕೆ ಬಣ್ಣ ಯಾವುದು, ಇದು ಕುಂಕುಮ ಮಾಡಿರೋದು ಯಾವುದು, ಎಲೆ ಅಡಿಕೆ ಉಗ್ದಿರೋದು ಯಾವುದು, ಮಧು ಉಗ್ದಿರೋದು ಯಾವುದು, ವಿಮಲ ಹಾಕಿರೋದು ಯಾವುದು, ಎಲ್ಲ ಕಂಡು ಬಿಡ್ತೀವಿ ನಾವು.
ಯವ್ವ ತಾಯಿ, ನೀನ್ ಕಂಡಿಡಿವಂತೆ ಅವ್ನು ನನ್ನ ನಂಬ್ತಾನೆ ಇಲ್ಲ. ಅದು ಕರಿ ಮಾರಿ ತಾನೆ ಅಲ್ಲಿಂದ ಇರೋದು ನೋಡ್ರಿ ಒಂದ್ಕಿತ ಅವಳ. ಅರೆ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಇದೇ ಮೊದಲನೇಕಿತ ಈ ತರದ್ದು ಕರಿದು ಪಿಗರ್ಗೆ ನೋಡ್ತಾ ಇರೋದು. ಈ ತರ ಕರಿದು ಪಿಗರ್ ಎಲ್ಲಿಂದ ಬಂದಿದೆ ನಮ್ಮೂರ್ಗೆ? ನಮ್ದಕ್ಕೆ ಇದೇ ಮೊದಲನೇಕಿತ ನೋಡ್ತಾ ಇದ್ದೀವಿ.
ನಿಮ್ಗೆ ಯಾರ್ಗ ನಮ್ಮ ಬಿಳಿ ದೇವತೆ ನಿಮ್ಗೆ ಕರ್ ಕಾಣಿಸ್ತಾವಳು, ಇವತ್ತಾಕಿ ಕಣ್ಣೆಲ್ಲ ಹೋಗ್ಬಿಡ್ತಾವ. ಹ್ಞೂ, ನಮ್ಮ ಬಿಳಿ ದೇವತೆ ಬೆಳ್ಳಗಳು ಹೇಳ್ರಿ, ಬೆಳ್ಳಗಳು ಅಂತ ಹೇಳ್ರಿ, ಬೆಳ್ಳಗಳು ಅಂತ ಹೇಳ್ರಿ.
ಅರೆ ಅಲ್ಲದು ಅರುದು ಬಿಳಿದು ದೇವತೆ ಕರಿದು ಮಾರಿ, ಕರಿದು ಮಾರಿ ಅದು. ಹಾ, ಬಿಳಿದು ದೇವತೆಗೆ ಅಲ್ಲ, ಅದು ಕರಿದು ಮಾರಿಗೆ ಇದೆ. ಮುಖದ ನೋಡ್ಕ, ಅದ್ರ ಮುಖದ ನೋಡ್ಬಿಟ್ಟು ಬಿಳಿದು ಮಾರಿ ಅಂತ ಹೇಳಕ್ಕೆ ನಮ್ದಕ್ಕೆ ಏನು ಹುಚ್ಚಿಗೆ ಹಿಡ್ದಿದೆ? ಅಲ್ಲ, ಅದು ನಮ್ದಕ್ಕೆ ನಿಜಕ್ಕೆ ಬಿಟ್ರೆ ಸುಳ್ದು ಹೇಳಲ್ಲ. ನಾನು ಅಷ್ಟೇ ಸುಳ್ಳು ಹೇಳಕ್ಕಿಲ್ಲ. ಅವಳು ಕರ್ಗ ಇರೋದು ಬೆಳ್ಳಗವ್ರೆ ಅಂತ ಒಬ್ರು ಕೈಯಾಗ ಎಳ್ಸ್ಬಿಡು ನೋಡ್ತೀನಿ. ಅಕ್ಕಿ ಬೆಳ್ಳಗಿಲ್ಲ, ಅಕ್ಕಿ ಕರಿ ಮಾರಿನ, ಕರಿ ಮಾರಿ, ಕರಿ ಮಾರಿ. ಹ್ಞೂ, ಕರಿದುಲಿ ಅಕ್ಕಿ ನೋಡ ಹೆಂಗವಳ ಅಕ್ಕಿ.
ಅಲ್ಲ, ದೇವತೆಗೆ ಇವತ್ತೇನಕತ್ತಾನ, ಏನಾರು ದೇವ್ರಿಗಿರು ಬಂದೈತಾ, ಆಮ್ಯಾಗ ಕೋಟಿ ಕೋಟಿ ರೊಕ್ಕ ಕೊಡುತ್ತೇನೆ, ಹ್ಞೂ ಬೆಳ್ಳಗೈತೆ ಅಂದ್ಬಿಡ್ತೀನಿ. ಹೌದು ಕನ್ನಡ ಸುಂದ್ರ, ಅದು ನೋಡಲ್ಲ ಬಿಳಿ ಮಾರಿ, ಹ್ಞೂ ಬಿಳಿ ದೇವತೆ, ಬಿಳಿ ದೇವತೆ, ಏಟ್ ಬೆಳ್ಳಗವಳೆ ನೋಡು, ಎಷ್ಟು ಚಂದವಳೆ, ಪಳ ಪಳ ಪಳನೆ ಪಳ ಪಳ ಪಳನೆ ಅಂತ ತೊಳೆಯಕತ್ತಾಳೆ.
ನಾನು ಇವಳ ಕಣ ಕಾಣಕತ್ತ, ನಾನು ಬಿಳಿ ಮಾರಿ ಅಂತ ಹೇಳಕತ್ತಾಳ. ನಾನು ಕರ್ಗಲ್ಲ ಇರೋದು ಕಾಣಿಸೋದು ಎಲ್ಲಾರ್ಗು. ಸುಂದ್ರ ಗೊಪ್ಪಂಗ ಬೆಳ್ಳಗ್ ಮಕ್ ಕಾಣಿಸೋದು, ಬಿಳಿ ಮಾರಿ. ನಾನು ಇವನ್ಗೆ ಕಾಣಿಸ್ತಾ ಇದ್ದೀನಿ. ಏನಕ್ಕ ಅಂದಿದ್ದು ನೀನು? ಅಕ್ಕಯ್ಯ, ವರ್ಗಿತ್ತಿ ಅಕ್ಕಯ್ಯ, ಸ್ವಂತ ಅಕ್ಕಯ್ಯ, ಏನಂದಿದ್ದು ನೀನು? ನಿಂಗ ಎರಡೆರಡು ಇದು ಬೆಳ್ಳ ಕಾಣಕತ್ತಾಳ, ಬೆಳ್ಳ ಕಾಣಕತ್ತಾಳ, ಬಿಳಿ ದೇವತೆನಾಕಿ, ಬಿಳಿ ದೇವತೆನಾಕಿ.
ಏ ಏ ಲಕ್ಷ್ಮಿ, ದಿಟ ಆಗ್ಬಿಡ್ತೀನಿ, ದಿಟ ಆಗ್ಬಿಡ್ತೀನಿ, ಬಿಟ್ಟು ಬಿಡೆ, ಮ್ಯಾಕ್ ಎತ್ತು ಬಿಡ ಬಿಡೆ. ಅಯ್ಯೋ ಇಡಂಬಿ, ಮ್ಯಾಕ್ ಎತ್ತು ಬಿಟ್ಟಲ್ಲೇ ನಟ ಸರ್ವಭೌಮೆ ಏನ್ ಬಿಟ್ರು ಕೊಡ್ತಾಳೆ. ಇಲ್ಸಮಿ ಕೆಳಕ ಇಲ್ಸಮಿ. ಯವ್ವ, ಆ ಕರಿ ಮಾರಿ ನೋಡೆ, ಆ ಕರಿದುಲೆ ಹೆಂಗ ನೋಡಕತ್ತಾಳ ಅನ್ಕಂದು. ಆಕಿ ಕರ್ಗೆ ಅವಳೆ ಬೆಳಗಿಲ್ಲ ಬೆಳಗಿಲ್ಲ, ಅವಳಿಗೆ ಕರ್ಗೆ ಅವಳೆ. ಇಳ್ಸೆ ಇಳ್ಸೆ, ನಾನು ಸತ್ತೆ ಯಪ್ಪೋಲೆ ಪಾತಿ ಇಳ್ಸೆ, ನಿನ್ ಮೆಟ್ರು ಕೊಡ್ತಾಳೆ ನಾಚ್ಕಿಲ್ದವಳೆ ಇಳ್ಸೆ.
ಇಳಿಸು ಎಂದರೆ ಇಳಿಸಲು ನಾನು ಎತ್ತ ಮಾಡಿದ ಮೂರ್ಖ ಎಣ್ಣೆ, ನಿನ್ನನ್ನೇ ಒತ್ತು ಬಿಡುವುದಿಲ್ಲ ಧ್ವಂಸ ಮಾಡುವೆನು ಎಣ್ಣೆ. ನಿನ್ನನ್ನು ಅವಳ ಮೇಲೆ ಎಸೆದು ನಿನ್ನಗೆ ಒಂದು ದೊಡ್ಡ ದುರಂಕರವನ್ನು ಕಮ್ಮಿ ಮಾಡುವೆ ಎಣ್ಣೆ. ಅಯ್ಯಯ್ಯಯ್ಯೋ, ನಾನು ಮುಟ್ಬಿಟ್ಲಾ? ನಾನು ಯಾರು ಮುಟ್ಟಿದ್ರೆ ನಾನು ಕರಿ ಮಾರಿ ಕಾಣಿಸ್ಬಿಡ್ತೀನಲ್ಲ ಭಗವಂತ. ಇವನಿಂದನೇ ದೂರ ದೂರ ಓಡಕತ್ತಿದ್ದೆ, ಮುಟ್ಬಿಟ್ನಲ್ಲ ಈಕಿ.
ಅತ್ತೆ ಕರ್ಗೋಳೆ ಏಟನ್ ಕರ್ಗೋಳೆ ಯಾವಳೆ ಇವಳು ಕರಿಮರಿ? ಅಯ್ಯಯ್ಯೋ, ಬಟ್ಟೆ ಮಾತ್ರ ಕಾಣ್ತಿದ್ದೆ, ಅವಳೆ ಕಾಣಕತ್ತಿಲ್ಲ. ಈ ಯಾರತ್ತೆ ಈಕಿ? ಅಲ್ಗಳು ನೋಡು, ಅಲ್ಗಳು ಮಾತ್ರ 7 4 5 7 4 5 ಹೊತ್ತಲ್ಲಿ ಕಾಣಕತ್ತವ, ಆಕಿನ ಕಾಣಕತ್ತಿಲ್ವಲ್ಲೇ ಅತ್ತೆ.
ಯಪ್ಪ ಭಗವಂತ, ನಾನ್ಯಾಕಪ್ಪ ಈಕಿ ಪಕ್ಕ ಬಂದ್ಬಿದ್ದೆ? ನನಗಿಂತ ಪರಿಸ್ಥಿತಿ ಬರಬಾರ್ದಿತ್ತ ಭಗವಂತ, ನಾನ್ಯಾಕೆ ಈಕಿ ಪಕ್ಕ ಬಂದ್ಬಿದ್ದೆ? ಯಾರಪ್ಪ ಕಾಪಾಡೋರು ನನ್ನೀಗ? ಏನ್ ಮಾಡೋದು ಏನ್ ಮಾಡೋದು ಒಂದು ಅರ್ಥ ಆಗೋಲ್ದು.
ಅರ್ರ ಲಕ್ಷ್ಮಿದು ಅಕ್ಕ, ಸುಂದ್ರದಕ್ಕೆ ಈಗ ಬುದ್ಧಿದು ಬಂದಿದೆ. ಅವ್ರದ್ದು ಕರಿದು ಮಾರಿ ಕಾಣ್ತಾ ಇದ್ದಾರೆ. ಸುಂದ್ರದು ನಿಮ್ದಕ್ಕೆ ಬಿಳಿದು ಮಾರಿ, ಅದೇ ನಮ್ದಕ್ಕೆ ಹಾಗಿನಿಂದ ಹೇಳ್ತಾ ಇದ್ವಲ್ಲ ಕರಿದು ಮಾರಿ ಕರಿದು ಮಾರಿ ಅಂತ ಅಂದ್ರೆ ನಮ್ ತಾತ ಇದ್ದಿಲ್ಲ. ನಿಮ್ದಕ್ಕೆ ನೋಡಿ, ನಿಮ್ದಕ್ಕೆ ಪ್ಯಾರ್ಗೆ ಇಷ್ಕು ಅದೇನೆ. ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ ಸುಂದ್ರನ್ ಮೇಲೆ, ಅದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ಕನಕಿನ ಸೇರ್ತಾ ಇಲ್ಲ ನಮ್ದಕ್ಕೆ, ಜೀಂದಗಿದ್ದು ಬರ್ತಾ ಇಲ್ಲ ನಮ್ದಕ್ಕೆ.
ಏ ಏ ನಾನು ನಿನ್ನ ಲವ್ ಮಾಡಕತ್ತಿಲ್ಲ, ನನ್ ನಿನ್ನ ಯಾರು ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಹೋಗೆ ಹೋಗೆ.
ನಿನಗ್ ನಾನ್ ಗೊತ್ತಿಲ್ಲ, ನನಗ್ ನೀನ್ ಗೊತ್ತಲ್ಲ. ನೀನ್ ಸುಂದ್ರ. ನಾನು ಅದಕ್ಕೆ ನಿನ್ನ ಸುಂದ್ರ ಸುಂದ್ರ ಸುಂದ್ರ, ನೀನು ಸುಂದ್ರ, ಅದಕ್ಕೆ ನಿನ್ನ ಲವ್ ಮಾಡಕ್ ಬಂದೀನಿ, ಲವ್ ಮಾಡಕ್ ಬಂದೀನಿ ನಾನು. ನಾನು ಕರೆ ಮಾರಿ ಗುಮ್ಮಿ ಗುಮ್ಮಿ ಗುಮ್ಮಿ. ಏನೋ ಮಾಡಲು ಹೋಗಿ ಸುಂದ್ರ ಸುಂದ್ರ ಸುಂದ್ರ, ನಿಂಗೆಂತ ಪರಿಸ್ಥಿತಿ ಬಂತ ಸುಂದ್ರ ಸುಂದ್ರ ಸುಂದ್ರ, ನಂಗೆಲ್ಲಗೂ ತಡೆಯಕ್ಕಾಗ್ತಿಲ್ಲ ಸುಂದ್ರ ಸುಂದ್ರ ಸುಂದ್ರ.
ಲೋ ಸುಂದ್ರ, ಅವಳು ಕರಿ ಮಾರಿ ಅಂತ ನಿಂಗೆ ಗೊತ್ತೇ ಇದ್ದಿಲ್ವಲ್ಲ? ಆಕೆ ಕರ್ರು ಕಾಣಿಸ್ಲೇ ಇಲ್ವಲ್ಲ ನಿನ್ಗೆ? ಬೆಳಗಾವಳೆ ಬೆಳಗಾವಳೆ ಅಂತಿದ್ದಲ್ಲ. ಅಯ್ಯೋ ಗುಮ್ಮಿ, ಏನೋ ಮಾಡೋಳಕಲ್ಲ ಕರಿಗುಮ್ಮಿ. ಅಯ್ಯಯ್ಯೋ ಸುಂದ್ರ, ನಿನ್ನ ದೆವ್ವದ ಜೊತೆ ಮದುವೆ ಏನೋ ಸುಂದ್ರ. ಅದು ಕರಿ ದೆವ್ವದ ಜೊತೆ, ಬಿಳಿಯಲ್ಲೂ ಕರಿ ದೆವ್ವ.
ಅದೇ ಅದೇ ಎಲ್ಲರೂ ಆಡ್ಕೋಬೇಡ್ರಿ ಕಣ್ರತ್ತೆ, ಇಬ್ರತ್ತೆ ಪ್ಲೀಸ್ ಕಣತ್ತೆ, ಕಾಪಾಡ್ರತ್ತೆ. ಈ ಕರಿಮಾರಿಯಿಂದ ಸಾಕು ಸಾಕಾಗೋಗ್ಬಿಡೈತೆ, ಕಾಪಾಡ್ರಿ ಅತ್ತೆ ಅತ್ತೆ ಸೋದರತ್ತೆ, ನಿಂದ ಅಮ್ಮಯ್ಯ ಅಂತ ಕಾಪಾಡ್ರಿ ನನ್ನತ್ತೆ.
ಕಾಪಾಡ್ತಾರೆ ಕಾಪಾಡ್ತಾರೆ. ನಾನು ನಿನ್ನ ನಮ್ಮೂರಾಗ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಬಾ ಬಾ ಸುಂದ್ರ ಸುಂದ್ರ ಸುಂದ್ರ, ನೀನು ಸುಂದ್ರ ಸುಂದ್ರ ಸುಂದ್ರ, ಏ ಏ ಸುಂದ್ರ ಸುಂದ್ರ ಸುಂದ್ರ, ನಾನು ಸುಂದ್ರಿ ಸುಂದ್ರಿ ಸುಂದ್ರಿ. ಸುಂದ್ರದು ಪ್ರೀತಿಗೆ ಸುಂದ್ರಿದು ಪ್ರೀತಿ, ಪ್ಯಾರ್ಗೆ ಇಷ್ಕ ಹೋತಾ ಹೇ. ಸೂಪರ್ಗೆ ಸೂಪರ್ಗೆ ಇದೆ. ಏ ಸುಂದ್ರದು ನಿಮ್ದಕ್ಕೆ ಪ್ಯಾರ್ಗೆ ಹುಡುಗಿ ಸೂಪರ್ಗೆ ಸೂಪರ್ಗೆ ಇದ್ದಾಳೆ ನೋಡಿ. ನಿಮ್ದಕ್ಕೆ ಒಂದ್ಸಾರಿ ಅವಳ್ದು ನೋಡಿ, ಅವಳ್ದು ನೋಡಿ.
ಏ ಏ ನಾನೇನು ನಿನ್ನ ಲವ್ ಮಾಡಿಲ್ಲ ಕಣೆ, ನೀನು ಬೆಳ್ಳಗೆ ಕಾಣಿಸ್ತೆ ನನ್ಗೆ, ಒಪ್ಕ ಒಪ್ಕ, ನೀನು ಬೆಳ್ಳಗೆ ಕಾಣಿಸ್ತೆ, ನೀನು ಈಟ್ ಕರ್ಗಿದ್ದಿಲ್ಲ, ನೀನು ಅದ್ರಾಗ ಬೇರೆ ಗುಮ್ಮಿ, ನಿನ್ ದೆವ್ವ ನಿನ್ ದೆವ್ವ, ಹೋಗೆ ಹೋಗೆ.
ನಾನು ಹೋಗಕ್ಕಿಲ್ಲ, ನಿನ್ನನ್ನು ಮದುವೆ ಆಗ್ತೀನಿ, ನಾನು ಹೋಗಕ್ಕಿಲ್ಲ, ನಿನ್ನನ್ನು ಮದುವೆ ಆಗ್ತೀನಿ. ಸುಂದರ ಸುಂದರ ಸುಂದರ, ನಾನು ಸುಂದ್ರಿ ಸುಂದ್ರಿ ಸುಂದ್ರಿ, ಸುಂದ್ರ ಸುಂದ್ರಿ ಮದುವೆ ಅಂತೆ. Town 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 town. ಈ ವಿಡಿಯೋ ಇನ್ನು ಮುಂದುವರಿಯುತ್ತದೆ.
ಓಕೆ ವೀಕ್ಷಕರೇ, ಈ ಕಾಮೆಂಟ್ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.